ಮಂಡ್ಯ ಜಿಲ್ಲೆಯ KRIDL ಸಂಸ್ಥೆಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಸೋಮಶೇಖರ್ ಅನ್ನೋರು ಒಬ್ಬರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. 3-4 ವರ್ಷದಿಂದ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾಯಿದ್ದಾನೆ. ಅವ್ರು ಏನಂತಂದರೆ, SCP TSP ಯೋಜನೆಯಲ್ಲಿ ಹಲವಾರು ಕೋಟಿಗಳು ಹಣ ಮಂಡ್ಯ ಜಿಲ್ಲೆಗೆ ಬಂದಿದೆ. ಅದರಲ್ಲಿ SC ಕಾಲೋನಿಗೆ ರಸ್ತೆ ಮತ್ತು ಡ್ರೈನೇಜ್ ಸಿಸ್ಟಮು, ಇದಕ್ಕೆ ಹಣ ಬಿಡುಗಡೆ ಮಾಡಬೇಕು. ಅಲ್ಲಿ 10 ಲಕ್ಷಕ್ಕಾಗೋ ಕೆಲಸನ 50 ಲಕ್ಷಕ್ಕೆ ಬಿಲ್ ಮಾಡೋದು, ಎಸ್ಟಿಮೇಟ್ ಮಾಡೋದು. ಮತ್ತು SC ಕಾಲೋನಿನ ಬಿಟ್ಟು ಅದರ್ ಕಮ್ಯುನಿಟಿ ಸವರ್ಣೀಯರ ಬೀದಿನಲ್ಲಿ ರಸ್ತೆ ಮಾಡೋದು, ಇದು ನಮ್ಮ SCP TSP ಕಾಯ್ದೆಗೆ ವಿರುದ್ಧವಾಗಿದೆ. ಮಿನಿಮಮ್ 50% SCಗಳು ಅಲ್ಲಿದ್ದರೆ ಮಾತ್ರ ಆ ಕಾಮಗಾರಿನ ಕೈಗೆತ್ಕೋಬೇಕು ಅಂತ ಕಾಯ್ದೆ ಹೇಳುತ್ತೆ. ಇವರೇನು ಮಾಡಿದರೆ 4% ಇರಲ್ಲ, ಝೀರೋ. ಅಲ್ಲಿ ಅದರ್ ಕಮ್ಯುನಿಟಿಗೆ, ಸವರ್ಣೀಯ ಕಮ್ಯುನಿಟಿಯ ಬೀದಿನಲ್ಲಿ ರಸ್ತೆ ಅಭಿವೃದ್ಧಿಯನ್ನು ಮಾಡಿ ಹಣವನ್ನು ದುರುಪಯೋಗ ಮಾಡಿ ಗುಳುಂ ಮಾಡಿದ್ದಾರೆ. ಮತ್ತು ಕೆಲವು ಹಳ್ಳಿಗಳಲ್ಲಿ, ಫಾರ್ ಎಕ್ಸಾಂಪಲ್ ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ ಎತ್ಕೋನಹಳ್ಳಿ, ಅಲ್ಲಿ ರಸ್ತೆನೇ ಮಾಡಿಲ್ಲ, ದುಡ್ಡು ಡ್ರಾ ಮಾಡಿದ್ದಾರೆ. ಮತ್ತು ಮುಳ್ಕಟ್ಟೆ ಅನ್ನೋ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ SCP ಯೋಜನೆಯಲ್ಲಿ ಸ್ಮಶಾನ ನಿರ್ಮಾಣ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಆ ಕೆಲಸವನ್ನು ತೋರಿಸ್ಬಿಟ್ಟು ಫೋಟೋ ಕಾಪಿನ ಇವರು ಈ KRDLನಲ್ಲಿ 20 ಲಕ್ಷ ದುಡ್ಡು ಡ್ರಾ ಮಾಡಿದ್ದಾರೆ. ಮತ್ತು ಪಾಂಡವಪುರದಲ್ಲಿ 55 ಲಕ್ಷ ದುಡ್ಡು ಕೆ ಮಲ್ಲೇನಹಳ್ಳಿ ಅಂತ ಇದೆ ಅಲ್ಲಿ ಬಾರ್ಡ್ರ್ನಲ್ಲಿ, ಅಲ್ಲಿ ಒಂದು ಮನೆಗಳು ಕೂಡ ಇಲ್ಲ, ಅಲ್ಲಿ 55 ಲಕ್ಷನ ಸವರ್ಣೀಯ ಬೀದಿನಲ್ಲಿ ಮಾಡಿದ್ದಾರೆ. ಹೀಗೆ ಹಲವಾರು. ಮತ್ತು ಈ ಇವತ್ತೊಂದು ಕಂಪ್ಲೇಂಟ್ ಬಂತು, SCಗಳ ಹಾಸ್ಟೆಲ್ಗಳು ಅಭಿವೃದ್ಧಿ ಮತ್ತು ಅದಕ್ಕೆ ಪೈಪ್ಲೈನ್ ಮಾಡಲಿಕ್ಕೆ ಅಂದ್ಬಿಟ್ಟು 55 ಲಕ್ಷ ದುಡ್ಡು ಡ್ರಾ ಮಾಡಿದ್ದಾರೆ. ಅಲ್ಲಿ ಪೈಪ್ಲೈನೇ ಮಾಡಿಲ್ಲ, ಯಾವುದೋ ಬೇನಾಮಿ ಹೆಸರಿನಲ್ಲಿ ಫೇಕ್ ಮಾಡಿ ಅದನ್ನು ದುಡ್ಡು ಡ್ರಾ ಮಾಡಿದ್ದಾರೆ. ಈಗ ಹಲವಾರು ಹಗರಣಗಳು ಈ ಸೋಮಶೇಖರ್ ಅನ್ನೋ ತಿಮಿಂಗ್ಲ ಇಲ್ಲಿ ಬಂದು ಸೇರ್ಕೊಂಡು ಮೆದೆ ಒಳಗಡೆ ಮೇಯೋ ಥರ ತುಂಬ ದುಡ್ಡನ್ನ ಸೆಳ್ಕೊಂಡು ಬೇನಾಮಿ ದುಡ್ಡು ಮತ್ತು ಅಕ್ರಮವಾಗಿ ಈ SCP ಯೋಜನೆಯನ್ನು ಅಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವರು ನೂರಾರು ಕೋಟಿಗಳನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದು ತುಂಬ ಬಗದ್ರೆ ತುಂಬ ಆಳವಾಗಿ ಹೋಗುವಂಥ ಸಾಧ್ಯತೆಗಳಿದೆ. ಏನು ಈ ಗೌರ್ಮೆಂಟ್ ಬಂತಲ್ಲ, ಕಾಂಗ್ರೆಸ್ ಗೌರ್ಮೆಂಟು, ಆ ಬರೋಕ್ಕೆ ಮುಂಚೆ ಹಿಂದೆ BJP government ಆ ದುಡ್ಡು ಉಳಿದಿತ್ತು. ಆ ಉಳಿದಿರೋ ದುಡ್ಡನ್ನ ಕಾಮಗಾರಿ ಮಾಡ್ದೇ ಸುಮಾರು 5-6 ಕೋಟಿನೋ 10 ಕೋಟಿನೋ ದುಡ್ಡು ಹಂಗೆ ಉಳಿದಿರೋದನ್ನ ಯಾವುದೋ ಕಾಮಗಾರಿನ ತೋರಿಸ್ಬಿಟ್ಟು ದುಡ್ಡನ್ನ ಎತ್ತಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಇದೆ. ಹಾಗಾಗಿ ಈತನನ್ನು SC/ST ದೌರ್ಜನ್ಯ ಕಾಯ್ದೆ ನಡೆಯಲ್ಲಿ ಕೇಸನ್ನ ದಾಖಲಿಸಿ ಅವನ್ನ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿದ್ರೆ ನಮ್ಮ ದುಡ್ಡು ಪೋಲಾಗಿರೋದನ್ನ ಕಕ್ಕಬೇಕು. ಅವನು ತುಂಬ ನೂರಾರು ಕೋಟಿ ದುಡ್ಡನ್ನ ಅಕ್ರಮ ಆಸ್ತಿ ಮಾಡಿದ್ದಾನೆ ಈಗ ಇಲ್ಲಿಗೆ ಬಂದಮೇಲೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ನಾವು ತುಂಬ ದಾಖಲೆಗಳನ್ನ ತೆಗೆದುಕೊಂಡಿದ್ದೀವಿ. ನಾವು DC ಅವ್ರಿಗೆ ಮತ್ತು SC/ST ಆಯೋಗದ ಅಧ್ಯಕ್ಷರಿಗೆ ನಾವು ಅರ್ಜಿಯನ್ನು ಬರೆದಿದ್ದೀವಿ, ಇದನ್ನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಅವನ ಮೇಲೆ ಕೇಸ್ ದಾಖಲಿಸಿ ಅಂತ. ಇದುವರೆಗೂ ಕೂಡ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಇವತ್ತು ಅಧ್ಯಕ್ಷರು ಬಂದಿದ್ದರು, ಮಾನ್ಯ ಆಯೋಗದ ಅಧ್ಯಕ್ಷರು ಅವ್ರಿಗೂ ಕೂಡ ಕಂಪ್ಲೇಂಟ್ ಮಾಡಿದ್ವಿ. ಅವನ ಮೇಲೆ ಕ್ರಮ ಕೈಗೊಳ್ಳಿ, ಅವನ್ನ ಬಂಧಿಸ್ಬಿಟ್ಟು ಎನ್ಕ್ವೈರಿ ಮಾಡಿದ್ರೆ ನಿಜವಾಗೂ ಅದಕ್ಕೆ ನಾವು ಎಷ್ಟು ಹಣನ ದುರುಪಯೋಗ ಮಾಡಿದ್ದಾನೆ SCP TSP ಯೋಜನೆದು ಅನ್ನೋದು ಗೊತ್ತಾಗುತ್ತೆ. ಆ ಕಾರಣಕ್ಕೆ ಅವನ್ನ ಈ ಸಂಸ್ಥೆಯಿಂದ ಅವನು ವಜಾ ಆಗಬೇಕು. ನಮ್ಮ ದುಡ್ಡನ್ನ ಅವನು ಎಷ್ಟು SCP TSP ದುಡ್ಡನ್ನ ತಿಂದಿದ್ದಾನೆ, ಅದು ಆಚೆ ಬರಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತೀನಿ.
ಏನು ನಿಮ್ಮ ಹೋರಾಟ ಏನು ಸರ್ ಹಾಗಾದರೆ ನೀವು ಸಂವಿಧಾನ ಸೇನೆ?
ಈಗ SCP TSP ದುಡ್ಡು ಅದು ಬಿಡುಗಡೆ ಆಗೋದು SC ಕಾಲೋನಿಗಳು ಡೆವಲಪ್ ಆಗಲಿ, ಹಸನಾಗಿ ಕಾಣಲಿ ಅಂತ. ಆದರೆ ಇದನ್ನು ಮಾಡ್ತಾಯಿಲ್ಲ ಅವನು. ಅವ್ರ ಹೆಸರು ಹೇಳಿ ಇವನು ದುಡ್ಡನ್ನ ಡ್ರಾ ಮಾಡಿದ್ದಾನೆ. ಯಾವುದೇ ಕಾರಣಕ್ಕೂ ಅವನ್ನ ಬಿಡಲ್ಲ. ಅವನು ಬಿಡೋವರೆಗೂ ಹೋರಾಟ ನಿರಂತರವಾಗಿ ಇರ್ತದೆ.
ನೀವು ಹೋರಾಟ ಅಂದರೆ ಏನು ಸರ್? ಏನು ಬೀದಿ ಹೋರಾಟ ಮಾಡ್ತೀರಾ, ಕಾನೂನು ಹೋರಾಟ ಮಾಡ್ತೀರಾ?
ಈಗ ನಾವು ಈಗ ಆಯೋಗದ ಅಧ್ಯಕ್ಷರು ಕೊಟ್ಟಿರೋ ಕ್ರಮ ಕೈಗೊಂಡಿಲ್ಲ ಅಂತಂದರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡೋ ಪ್ಲಾನ್ ಇದೆ, ಮಾಡ್ತೀವಿ.
ಓಕೆ.